ಕಾಲುವೆ ನೀರಿಗಾಗಿ ರೈತರ ಪರದಾಟ, ಬೇಜವಾಬ್ದಾರಿ ಅಧಿಕಾರಿಗಳ ನಡೆಗೆ ಬೇಸತ್ತು ಕಂಗಾಲಾದ ರೈತಾಪಿ ವರ್ಗದ ಜನರು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಿಪನಾಳ್ ಗ್ರಾಮದ ವ್ಯಾಪ್ತಿಯ ಪ್ರದೇಶದ ಜಮೀನುಗಳಿಗೆ ಡಿಸ್ಟ್ರಿಬ್ಯೂಟರ್ ಪೈಪ್ ಸಮಸ್ಯೆಯಿಂದ ಕಾಲುವೆಗೆ ನೀರು ಹರಿಯದ ಕಾರಣ ಬೆಳೆಯೆಲ್ಲ ನಾಶವಾಗಿ ಹೋಗುತ್ತಿವೆ ಅಂತ ರೊಚ್ಚಿಗೆದ್ದ ರೈತರು. ಸೋಮವಾರ ಘಟಪ್ರಭಾ ಎಡದಂಡೆ ಕಾಲುವೆ ಮೇಲೆ ಗ್ರಾಮದ ಹತ್ತಿರ ನಿಗಮದ ಅಧಿಕಾರಿಗಳ ಕುರಿತು ಏನೆಲ್ಲ ಹೇಳಿದ್ದಾರೆ ನೀವೇ ಕೇಳಿ. ಈ ಹಿಂದೆ ಸಾಕಷ್ಟು ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕ್ಷೇತ್ರದ ಜನಪ್ರತಿನಿಧಿಗಳೇ, ಸಂಬಂಧಪಟ್ಟ ಅಧಿಕಾರಿಗಳೇ, ರೈತರ ಗೋಳು ಕೇಳುವವರು ಯಾರು? ಈ ಸುದ್ದಿಯನ್ನಾದರೂ ಒಂದು ಸಾರಿ ಗಮನಿಸಿ ರೈತರ ಸಂಕಷ್ಟಕ್ಕೆ ಅಂತ್ಯ ಹಾಡಬೇಕೆಂದು ನಮ್ಮ ಸುದ್ದಿವಾಹಿನಿಯ ಆಶಯವಾಗಿದೆ. Bureau report, T V three Kannada, Raibag.
ಇಲ್ಲಿ ಇಲ್ಲಂದ್ರೂ ಐದರಿಂದ ನಾಲ್ಕೈದು ಸಲ ಹೋಗಿ ಬಂದ್ವು ಅಲ್ಲಿಗೆ.
ಅಲ್ಲಿ ಏನ್ ಹೇಳ್ತಾರ ನಿಮ್ಗೆ ಇಂಜಿನಿಯರ್ಗಳ?
ಅಲ್ಲಿ ಹೋದ್ರ ಅವ್ರ ಇಲ್ಲ ನೀವ ಮ್ಯಾಲ್ ಪೈಪ್ ಹಾಕೋರಿ, ನಾ ನೀರ್ ಒಯ್ರಿ ಅಂತಾರ್ರಿ.
ಅಲ್ರಿ, ಮಾಲ್ ಪೈಪ್ ಹಾಕಿ ನೀರು ಇದು ಕಾನೂನು ಬಾಹಿರಲ್ಲ.
ಹಾ ಹೌದ್ರಿ, ಅವ್ರ ಹೇಳ್ಕೊಡತ್ತಾರ ನಮಗ್ರಿ.
ಕಾಲುವೆ ಮುಖಾಂತರನ ನೀವು ನೀರು ಒಯ್ಬೇಕಾಕೈತಿ.
ಇಲ್ಲಿ ರೋಡ್ ಐತಿ, ಪೈಪ್ ಹೆಂಗ್ ಹೋಗ್ಬೇಕ್ರಿ?
ಹಾ, ಅವರ ಮ್ಯಾಲ ಪೈಪ್ ಹಾಕ್ರಿ ಅಂದ್ರ ಏನದು?
ಇಲ್ಲಿ ಮೇನ್ ರೋಡ್ ಐತ್ರಿ, ಹಾಕಾಕ ಬರಲ್ ಪೈಪ್ ರೀ. ಅವ್ರಂತ ನಮ್ದ ಒಟ್ಟ ಹಚ್ಕೋಬಾರ್ರಿ, ತಲಿ ಹಚ್ಕೋಬಾರ್ರಿ ಸರ್. ಹೀಗಾಗಿ ನಾವು ಇಲ್ಲಂದ್ರ ಒಂದ್ ತಿಂಗಳ ಆಯ್ತು ಸರ್, ಮೂರ್ ತಾರೀಕು ಲೆಟರ್ ಕೊಟ್ಟವ್ರಿ. ಅದು ಏನೋ ಒಟ್ಟ ಏನೋ ಹೊಳೆ ಹೇಳೇ ಇಲ್ರಿ ಅವ್ರು, ರೆಸ್ಪಾನ್ಸೇ ಇಲ್ರಿ ಅವ್ರದ್ರಿ.
ಈಗ ಎಷ್ಟು ಬೆಳೆ ನಿಮ್ಮ ನಾಶ ಆಗತ್ತ?
ಇಲ್ಲಂದ್ರ ಒಂದ್ ಎಪ್ಪತ್ತರಿಂದ ಎಂಬತ್ ಎಕರೆ ಒಣಗತ್ತಾರ ಸರ್ ಎಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಲಾಗುಡಿ ಎಲ್ಲ ಗೊಬ್ಬರ ಎಲ್ಲ ಹಾಕಿವ್ರ ಸರ್, ಫುಲ್ ಒಣಗಾದೈತ್ರಿ.
ಎಲ್ಲಾರು
ಇದು ಮೇನ್ ಕಾವಲಿಂದ ನೀರ್ ಒಟ್ಟ ಇಲ್ಲ ಸರ್ ನಮ್ಗ.
ಈಗಾಗಲೇ ನೀವೇನಾದ್ರೂ ಇಂಜಿನಿಯರ್ ತಿಳಿಸುವಂತ ಕೆಲಸ ಏನಾದ್ರು ಮಾಡಿ?
ಹಾ ತಿಳಿಸ್ಯಾರ ಸರ್, ಇಂಜರ್ ಐತ್ರಿ ಸರ್. ಕಾಂಕನವಾಡಿ ಮೇನ್ ಆಫೀಸ್ಕ ಸರ್, ಆಮೇಲೆ ಘಟಪ್ರಭಾ ಆಫೀಸ್ಗೂ ಹೇಳಿ ಸರ್. ಮತ್ತೆ ಇಲ್ಲಿ ಸೊಸೈಟಿಗೆ ಹೋಗಂತ ಸರ್, ಅಲ್ಲಿ ಹೋಗ್ಯಾರಿ. ಅವ್ರು ಯಾವ್ದು ಇದನ್ನ ಮಾಡಿಲ್ಲ ಸರ್. ಅದೆಲ್ಲಾ ಪ್ರೂಫ್ ಐತಿ ಸರ್. ಮೂರ್ ತಾರೀಕು ಅರ್ಜಿ ಕೊಡ್ಯಾರ ಸರ್ ನಾವು.
ಈಗ ನೀವು
ಅಂತಾರ್ರಿ, ಕೆನಾಲ್ ಬಂದ್ ಆಗುತಕ್ಕ ನಮಗ್ ಮಾಡಾಕ್ ಬರುದಿಲ್ಲ, ನೀವ ಮಾಡ್ಕೋರಿ ಅಂತಾರ್ರಿ. ಮ್ಯಾಲ್ ಪೈಪ್ ಉಗದ್ ಒಯ್ ಅಂತಾರ್ರಿ. ಮ್ಯಾಲ್ ಪೈಪ್ ಎಲ್ಲಿ ತರ್ನು ಸರ್ ನಾವ? ಪೈಪ್ ಉಗಿ ಅನ್ನತ್ತಾರ್ರಿ. ಪೈಪ್ ಏಳ್ ಸಾವಿರ ಬೀಳ್ತಾವ್ರಿ. ಒಂದ್ ಪೈಪ್ ಏಳ್ ಸಾವಿರ ಅಂದ್ರ ಒಂದ್ ಎಪ್ಪತ್ ಸಾವಿರ ಆಕೈತ್ರಿ. ಎಲ್ಲಾ ರೈತರ ಪಾಪ ಅವ್ರು ಈಗ ಬೆಳಿ ಒಣಗತ್ತಾವು. ಮತ್ ಇಲ್ಲೇ ಮಗಲಾಗ ನೀರ್ ಹತ್ಕಿರಿ ನಮ್ಗ ಏನು ಇದ್ದು ಇಲ್ದಂಗ ಆಗೈತ್ರಿ ಸರ್. ಇದ ಈ ನೀರ್ ನೋಡ್ಕೋತ ಕುಂಡುದಾಗ ಆಗೈತ್ರಿ. ನಾವ್ ಇಲ್ಲೇ ಬಾವಿ ಐತ್ಕಿ ಎಲ್ಲಾ ಐತ್ಕಿರಿ, ಬಾವಿ ನೀರ್ ಬಂದ್ ಬರ್ವಾತ್ರಿ.
ಈಗ ನೀರಿನ ಸಮಸ್ಯೆ ಆಗೈತೆ ಅಂತ ಹೇಳಿ ನೀವೇನಾದ್ರೂ ಅಧಿಕಾರಿಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ರಿ?
ತಿಳಿಸಿದ್ರು ಕರೆ ತಿಳಿಸ್ರನು ಅವ್ರ ಏನಂತಾರಿ, ಜೀರೋ ಪರ್ಸೆಂಟ್ ನೀರ್ ಆದ್ಮಲ್ತ್ ನಾವ್ ಅದನ್ನ ಸರಿ ಮಾಡ್ತೀವಿ, ಈಗ ಮಾಡಂಗಿಲ್ಲ ಅನ್ನತ್ತಾರ್ರಿ.
ಅಲ್ಲ, ಇಲ್ಲೇ ಅಧಿಕಾರಿಗಳು ಇಲ್ಲೇ ಕಂಕನವಾಡಿಯೊಳಗ ಮುಖ್ಯ ಕಚೇರಿ ಐತಿ ನಿಮ್ದ.
ಹಾ ರೀ,
ಅಲ್ಲಿ ಹೋಗಿ ಏನಾದ್ರು ತಿಳಿಸುವಂತ ಕೆಲಸ ರೈತ ಏನಾದ್ರು ಕೊಟ್ಟಿದ್ರಿ?
ತಿಳಿಸಿ ಒಂದ್ ಲೆಟ್ರು ಸರ್, ತಿಳಿಸಿ ತಿಳಿಸಿ ಸರ್, ಲೆಟರ್ ಕೊಟ್ಟದ್ರಿ ಸರ್, ನೋಡ್ರಿ ಇಲ್ಲ ಲೆಟರ್.
ಲೆಟರ್ಗೂ ಕೂಡ ಸ್ಪಂದಿಸ್ತಾ ಇಲ್ಲ.
ಡಿಸ್ಟ್ರಿಬ್ಯೂಟರ್ ಕಾಲುವೆ ನಂಬರ್ ಒಂದರಲ್ಲಿ ಈಗ ಸುಮಾರು ನಲ್ವತ್ ನಲವತ್ತೈದು ಎಕರೆ ನೀರ್ ಬರತ್ರಿ, ಬಂದದ ಅವ್ರಿಗೆ.
ಇಲ್ಲ.
ಇದು ನಾವ್ ಕಂಕನವಾಡಿ ನೀರಾವರಿ ಆಫೀಸ್ಗೂ ಲೆಟರ್ ಕೊಟ್ರಿ ಇದ ತಿಂಗ್ ಮೂರನೇ ತಾರೀಕು ರೀ. ಅವ್ರಂದ್ರು ಸೊಸೈಟಿಗೆ ಲೆಟರ್ ಕೊಟ್ಟು ಸೊಸೈಟಿ ಅವ್ರ ಲೆಟರ್ ಹಿಡ್ಕೊಲಿಲ್ಲ. ಅವ್ರ ಸೊಸೈಟಿ ಅವ್ರ ಫೋನ್ ಎಲ್ಲ ಕಾಂಟ್ಯಾಕ್ಟ್ ಆದ್ರು ನಾವು ಬಂದ್ ವಿಸಿಟ್ ಮಾಡ್ತೀವಿ ನೋಡ್ತೀವಿ ಅಂತೇಳಿ. ಇನ್ನೂ ಅವ್ರಿಗೆ ಯಾರು ಬರಲ್ಲ. ಮತ್ತೊಮ್ಮೆ ಕಂಕನವಾಡಿ ಆಫೀಸ್ ವಿಸಿಟ್ ಕೊಟ್ರ ನಾವು ಈ ಮೇನ್ ಕೆನಾಲ್ ಬಂದ್ ಆಗ್ಬೇಕಂತಾರ್ರಿ ಅವ್ರ. ಮೇನ್ ಕೆನಾಲ್ ಬಂದ್ ಯಾವಾಗ ಅಂದ್ರೆ ಎಲ್ಲ ಟೈಮ್ ಇಲ್ಲಿ ನೀರ್ ಬಾಳ ಐತ್ರಿ, ನಾಲ್ಕ ನಾಲ್ಕು ಲಕ್ಷ ಎಕರೆ ಎಕರೆ ಜಮೀನ್ ನೀರ್ ಆಯ್ತಾವು, ನಿಮ್ ನಲ್ವತ್ತ ಎಕರೆ ಸಲುವಾಗಿ ಹೆಂಗ್ ಬಂದ್ ಮಾಡಕ್ ಬರತ್ತಿ ಅಂತ ಕಂಕನವಾಡಿ ಆಫೀಸರ್ ಹೇಳ್ತಾರ್ರಿ. ಈಗ ನೀರ್ ಯಾವಾಗ ಬಂದ್ ಆಗುದ್ರಿ? ನಮ್ಮ ನಲ್ವತ್ ನಲ್ವತ್ತೈದ್ ಎಕರೆ ಜಮೀನ್ ಒಣಗಾತಾವ್ರಿ, ನೀರ್ ಹೆಂಗ್ ಮಾಡ್ಬೇಕ್ರಿ? ಇದ ನೀರಾವರಿ ಸಲುವಾಗಿ ನಾವು ಅರಿಶಿನ, ಕಬ್ಬ, ಗೊಂಜಾಳ ಇದ ಮೇನ್ ಅಂತ ತಿಳ್ಕೊ ಬೆಳ್ ಬೆಳ್ತಾರ ನಾವ್ರಿ. ಮತ್ ಇದ ನೀರೇ ಬಿರ್ಲ ಅಂತಕೊಂಡ್ ಏನ್ ಮಾಡಿದ್ರಿ? ಈಗ ಯಾರು ಇವ್ರ ಆಫೀಸರ್ ಯಾರು ಬರಾರ್ರಿ, ಯಾರು ಇಜ್ಜ ಕೊಡಾರ ಇಲ್ಲಿ ಬಂದ್ರಿ.
ಓಕೆ, ಎಷ್ಟು ದಿನದಿಂದ ಇದು ಪ್ರಾಬ್ಲಮ್ ಅಂತ?
ಎರಡ್ ತಿಂಗ್ಳ ಆತ್ರಿ, ಎರಡ್ ತಿಂಗ್ಳ ಆತ್ರಿ.
ಓಕೆ, ನೀವು ಎರಡು ತಿಂಗಳಿಂದ ಸಮಸ್ಯೆಗೆ ಒಳಗಾಗಿದ್ರಿ.
ಹ್ಞೂನ್ರಿ,
ಈ ಕುರಿತಾಗಿ ಏನಾದ್ರು ಅಧಿಕಾರಿಗಳು ಗಮನಕ್ಕೆ ಏನಾದ್ರು ತಂದ್ರೇನ?
ತಂದಿರ್ಲ ರೀ, ಲೆಟರ್ ಕೊಟ್ಟಿರ್ಲ ರೀ. ಬಾಯ್ಲೆ ಹೇಳಿದ್ರ ಕೇಳಿ ಕಾಂಟ್ಯಾಕ್ಟ್ ಆಗ್ಲಿಲ್ಲ. ಲೆಟರ್ ರಿಟರ್ನ್ ಬರಕ್ ನಾವು ಕಂಕನವಾಡಿ ಆಫೀಸ್ಗೆ ಲೆಟರ್ ಬರ್ದ್ ಕೊಟ್ರಿ. ಇದ ತಿಂಗ್ ಮೂರನೇ ತಾರೀಕು ಅವ್ರ. ನಮ್ ಕಡೆ ಇಶ್ಯೂ ಕಾಪಿನೇ ಐತ್ರಿ ನಮ್ ಕಡೆ ಇರೋದು.
ಯಾಕೆ ನಿಮ್ಗೆ ನೀರು ಬಿಡ್ತಾ ಇಲ್ಲ?
ಬಿಡ್ತಾ ಇಲ್ಲ ಅಂದ್ರ ಅದ ಕಾವಲ್ ಕಾವಲಿ ಡ್ಯಾಮೇಜ್ ಆಗೈತ್ರಿ, ಪೈಪ್ ಒಳಗಿನ ಡ್ಯಾಮೇಜ್ ಆಗೈತ್ರಿ. ಅದ ನೀರ್ ತುಂಬಿಕಿಸಿಂದ ನೀರ್ ಪಾ ತುಂಬಿಕಿಸಿ ನೀರ್ ಪಾಸ್ ಆಗವತ್ರಿ ಅದು.
ಅದನ್ನ ಸರಿಪಡಿಸುವಂತ ಕೆಲಸ ಅಧಿಕಾರಿಗಳು ಯಾಕೆ ಮಾಡ್ಲಿಲ್ಲ?
ಅದೇ ವಿಸಿಟ್ ಕೊಡುವಾರ್ರಿ ಬಂದ್ರಿ ಅವ್ರ. ಅವ್ರ ಆಕೈತ್ ಬಂದ್ ಚಿಂದ ನೋಡಿ ಚಿಂದ ಏನ್ ಆಕೈತಿ ಮಾಡ್ತಾರ ಅವ್ರು. ಅಲ್ಲೇ ಕೂತ್ ಆಫೀಸ್ನಾಗ ಹೇಳ್ತಾರ್ರಿ, ಮೇನ್ ಕೆನಾಲ್ ಬಂದ್ ಆಗ್ಬೇಕು, ಅವಾಗ ನಾವ್ ಮಾಡ್ತೇವ್ ಅಂತಾರ್ರಿ ಅವ್ರು.
ಎರಡ್ ತಿಂಗಳ ಆಯ್ತು ರೈತರ ಕಂಕನವಾಡಿಗೆ ನಾಲ್ಕನೇ ಬಾರಿ ಇದ್ರ ಹೋಗಿ ಬರೋದ್ರ ನಾವ ಬಂದ್ ನೋಡಾಕ್ತಾ ಇಲ್ಲ ಅವ್ರು. ಅದೇನ್ ಬಾಳ ಇದಿಲ್ರ, ಅದ ಸುಮ್ ಮೈನರ್ ಐತ್ರಿ, ಒಂದು ಪೈಪ್ ಜಬ್ಬಿ ಐತಿ ಅಂತ ತೆಗೆದ್ ಹಾಕೋದು ಅಷ್ಟೇ ಐತ್ರಿ. ಸುಳ್ಳು ಹೇಳ್ತಾರೋ ಮೇನ್ ಕೆನಾಲ್ ಬಂದ್ ಮಾಡ್ಬೇಕು, ಅದನ್ನ ಬಂದ್ ಮಾಡ್ಬೇಕು ಅಂತ ಹೇಳಿ. ಇಲ್ಲಿ ಬಂದ್ ನೋಡಾಕ್ತಾ ಇಲ್ಲ, ಬಂದ್ ನೋಡಿ ಎಲ್ಲ ಸ್ಪಾಟ್ ಮೇಲೆ ಗೊತ್ತಾಗೈತಿಲ್ರಿ.